ನಾಗರ ಪಂಚಮಿ ಬಂತಂದ್ರೆ ಹಬ್ಬಗಳ ಸಡಗರ ಶುರುವಾಯಿತು ಎಂದರ್ಥ. ಈ ವರ್ಷ ನಾಗರ ಪಂಚಮಿ ಆಗಸ್ಟ್ 9ರಂದು ಬಂದಿರೋದ್ರಿಂದ ಜನರ ಸಡಗರ ಮತ್ತಷ್ಟು ಹೆಚ್ಚಿದೆ ಹಾಗೂ ನಾಗರ ಪಂಚಮಿಯನ್ನ ಸಡಗರ ಸಂಭ್ರಮದಿಂದ ಸ್ವಾಗತಿಸೋಕೆ ಸಿದ್ಧರಾಗಿದ್ದಾರೆ. ಮಾರುಕಟ್ಟೆಯಲ್ಲಿ ಬಗೆ ಬಗೆಯ ಹೂಗಳು, ನಾಗರ ಮೂರ್ತಿಗಳು ಹಾಗೂ ಹಣ್ಣು ಹಂಪಲುಗಳನ್ನು ಕೊಂಡುಕೊಳ್ಳೋಕೆ ಜನರು ಮುಗಿಬಿದ್ದಿದ್ದಾರೆ. ಬೆಲೆ ಏರಿಕೆಯ ನಡುವೆಯೂ ಗ್ರಾಹಕರು ವ್ಯಾಪಾರಿಗಳೊಂದಿಗೆ ಚೌಕಾಸಿ ನಡೆಸಿ ಖರೀದಿ ಮಾಡ್ತಾ ಇರುವ ದೃಶ್ಯ ಸಾಮಾನ್ಯವಾಗಿತ್ತು. ಶ್ರಾವಣ ಮಾಸದ ಶುಕ್ಲ ಪಕ್ಷದ 5ನೇ ದಿನ ನಾಗರ ಪಂಚಮಿಯನ್ನ ಆಚರಿಸಲಾಗುತ್ತೆ. ಈ ದಿನದ ವಿಶೇಷ ಏನಂದ್ರೆ, ನಾಗದೇವನಿಗೆ ಹಾಲೆರೆದು ವಿಶೇಷ ಪೂಜೆ ಸಲ್ಲಿಸಿ ತಮ್ಮ ಇಷ್ಟಾರ್ಥಗಳನ್ನ ನೆರವೇರಿಸು ಎಂದು ಭಯ ಭಕ್ತಿಯಿಂದ ಪ್ರಾರ್ಥಿಸಲಾಗುತ್ತೆ. ನಾಗರ ಪಂಚಮಿಯಂದೇ ಹಬ್ಬದ ಅಡುಗೆಗಳನ್ನ ಸಿದ್ಧ ಮಾಡಿ ನಂತರ ಪಕ್ಕದಲ್ಲಿರುವ ಹುತ್ತವನ್ನ ಪೂಜಿಸಿ ಹಾಲೆರೆದು ಶೇಂಗಾ, ಎಳ್ಳು, ಕಡುಬು, ನಾನಾ ತರಹದ ಉಂಡೆಗಳನ್ನ ನೈವೇದ್ಯ ಮಾಡಿ ಅದನ್ನ ಅಕ್ಕಪಕ್ಕದ ಮನೆಯವರಿಗೆ ಹಂಚಿ ಸಂಭ್ರಮಿಸಲಾಗತ್ತೆ. ನಾಗರ ಪಂಚಮಿಯ ವಿಶೇಷವಾಗಿ ಬಯಲಿನಲ್ಲಿರುವ ದೊಡ್ಡ ದೊಡ್ಡ ಮರಗಳಿಗೆ ಜೋಕಾಲಿಯನ್ನ ಕಟ್ಟಲಾಗುತ್ತೆ. ಮಕ್ಕಳ ಜೊತೆಗೆ ದೊಡ್ಡವರು ಜೋಕಾಲಿಯಲ್ಲಿ ಜೀಗ್ತಾ ಆ ದಿನವನ್ನ ಖುಷಿ ಖುಷಿಯಾಗಿ ಕಳೆಯುವಲ್ಲಿ ಬೆಳಗಾವಿ ನಗರದ ಜನರು ಮಾರುಕಟ್ಟೆಯಲ್ಲಿ ಖರೀದಿ ಮಾಡಿದ್ದು ವಿಶೇಷವಾಗಿತ್ತು. ವಿನೋದ್ ಕೋಲ್ಕಾರ್, KMM Kannada, Belagavi.